ಇಲ್ಲ, ಅವನು ಸಪ್ರೇಟ್ ಕೊಡ್ಬೇಕು ಒಂದು.
ರಕ್ತದಾನ ಶಿಬಿರ ಹಾಗೂ ಸರ್ಕಾರಿ ಆಸ್ಪತ್ರೆ ಕ್ಲೈಂಟ್ಗಳಿಗೆ ಬ್ಲಡ್ ಅನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ.
ಹಾಗೆ ಸುಧೀರ್ ಅವರಿಗೆ ಮತ್ತೆ ಅಪ್ಪಗೆ ಇದು ಏಲಕ್ಕಿ ನಿಮಗೆ.
ಅಣ್ಣ, ಅಡ್ಡ ಬೇಡ. ಇಲ್ಲ ಇಡಿ.
ಸರ್, ಡಾಕ್ಟರ್, ಒಂದು ನಿಮಿಷ ಬರ್ರಿ.
ಅಣ್ಣ, ಹತ್ತು ಇಲ್ಲ ಇಡಿ, ಮುಂದೆ ನೋಡಿ.
ಸಂಗಮ್ ಸರ್.
ಹಂಗೆ ಆಗ್ತದೆ ಅಂತ ಬಂದಾಗೆಲ್ಲ ಏನಾಗುತ್ತೆ ಕೇಳ್ಕೊಂಬೇಕು. ಅದು ಬಂದಾಗ ಏನು ಮಾಡ್ಬೇಕಂತ ಕ್ಲೀನಾಗಿ ಕೇಳ್ಕೊಂಬೇಕು. ಹ್ಞೂ ಹಾಂ ಸರ್, ಬನ್ನಿ ಸರ್. ಹೇಗೆ ಅಂತ ಕರೆಕ್ಟಾಗಿ ಕೇಳ್ಕೊಂಡೆ.
ಇವತ್ತಿನ ದಿನ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರ ಅಭಿಮಾನಿ ಬಳಗ ಹಾಗೂ ಸಾಗರ ಬಂಟರ ಸಂಘ ಇದರ ವತಿಯಿಂದ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರ ಅರವತ್ತಾರನೇ ವರ್ಷದ ಹುಟ್ಟಿದ ಹಬ್ಬ ಕಾರ್ಯಕ್ರಮವನ್ನ ಸಾಗರದ ರೋಟರಿ ಬ್ಲಡ್ ಬ್ಯಾಂಕ್ ಸಂಸ್ಥೆಯಲ್ಲಿ ಇವತ್ತು ನಾವೆಲ್ಲ ಆಯೋಜಿಸಿದ್ವಿ. ಈ ಒಂದು ಆಯೋಜನೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಒಂದು ರಕ್ತದಾನವನ್ನ ಮಾಡಿದ್ದಾರೆ. ಹಾಗೂ ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಬ್ರೆಡ್ ಹಾಗೂ ಹಣ್ಣುಗಳನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ಇವತ್ತು ನಾವು ಇಟ್ಕೊಂಡಿದ್ವಿ. ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು ದೇಶದ ಪ್ರಖ್ಯಾತ ಉದ್ಯಮಿಗಳು, ಸರಣಿ ಹದಿನೈದಕ್ಕೂ ಹೆಚ್ಚು ಸರಣಿ ಪಂಚತಾರ ಹೋಟೆಲ್ಗಳ ಮಾಲೀಕರು ಕೂಡ ಆಗಿರುವ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು ದೇಶಾದ್ಯಂತ ಹಾಗೂ ಪ್ರಪಂಚದಾದ್ಯಂತ ವ್ಯವಹಾರದ ವಿಸ್ತಾರವನ್ನ ಹೊಂದಿದ್ದಾರೆ. ಅವರು ಅವರು ಉದ್ಯಮಿಗಳ ಆಗಿರುವಂತದ್ರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಸಾಮಾಜಿಕ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಆ ಸಾಮಾಜಿಕ ಕೆಲಸಗಳು ಅಂತ ಹೇಳಿದ್ರೆ, ಪ್ರತಿ ವರ್ಷ ಜನರಿಗಾಗಿ, ಅಂತ ದೊಡ್ಡ ಉದ್ಯಮಿ ಆ ಜನರಿಗಾಗಿ ಅವರ ಹೃದಯ ಮಿಡಿತಾ ಇರ್ತದೆ ಹಾಗೂ ಜನರಿಗೋಸ್ಕರ ಅವರ ಜೀವನವನ್ನ ಅರ್ಪಣೆ ಮಾಡಿರ್ತಕ್ಕಂಥ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರ ಹುಟ್ಟುಹಬ್ಬದ ಪರವಾಗಿ ನಾವೆಲ್ಲ ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ದೇವರು ಆ, ಇನ್ನು ಹೆಚ್ಚಿನ ಆ, ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನ, ಸಕಲೇಶ್ವರ ಅಭಿವೃದ್ಧಿಯನ್ನ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು ಹಾಗೂ ಅವರ ಕುಟುಂಬದ ವರ್ಗದವರಿಗೆ ನೀಡಲಿ ಹಾಗೂ ಉದ್ಯಮದಲ್ಲಿ ಇನ್ನೂ ಉನ್ನತಿಗೆ ಏರಲಿ ಹಾಗೂ ಆ, ಮುಂದಿನ ದಿನಗಳಲ್ಲಿ ಆ, ಇದೇ ರೀತಿಯಾದ ಇನ್ನು ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಸಹಾಯ ಮಾಡುವಂತವ್ರು ಆಗ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿ ಅವರಿಗೆ ಸಾಕಷ್ಟು ಒಂದು ಆ, ಒಳ್ಳೆಯ ಹುದ್ದೆಗಳು, ಆ, ಸಾರ್ವಜನಿಕ ಹುದ್ದೆಗಳು ಸಿಗ್ಲಿ ಅಂತಕ್ಕಂಥ ಒಂದು ಆಶಾ ಭ- ಭಾವನೆಯೊಂದಿಗೆ ನಾವೆಲ್ಲರೂ ಅವರಿಗೆ ದೇವ ಇವತ್ತಿನ ದಿನ ಆ, ಮತ್ತೊಮ್ಮೆ ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.